ನಮಸ್ಕಾರ ಸ್ನೇಹಿತರೆ, ಇವತ್ತು ಏನು ವಿಚಾರ ಅಂತ ಹೇಳಿದ್ರೆ ಎಲ್ರಿಗೂ ಧನ್ಯವಾದ ಹೇಳ್ಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ. ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ಇದ್ದೀನಿ.
ಅಲ್ಲಲ್ಲ, thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
ಏನಕ್ಕೆ ಅಂದರೆ 500 ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ ನನ್ನ ಯೂಟ್ಯೂಬ್ ಚಾನಲ್ದು. ನಿಮ್ಮ ಪ್ರೀತಿಗೆ ನಾನು ಆಭಾರಿಯಾಗಿರ್ತೀನಿ. ಸಹಕಾರ, ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಸದಾ ಇರಬೇಕು ಅಂತ ನಾನು ಬೇಡ್ಕೊತೀನಿ. ದಯವಿಟ್ಟು ಹೀಗೆ ನಮ್ಮನ್ನ ಬೆಳೆಸಿ, ದಯವಿಟ್ಟು ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ ಬರಲಿ ಅಂತ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಮೂಲಕ ಎಲ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ ಎಲ್ರಿಗೂ ಮತ್ತೊಮ್ಮೆ. ಇವತ್ತೇನು ವಿಚಾರ ಅಂತ ಹೇಳಿದ್ರೆ, ಕೆಲವು ವಿಚಾರಗಳು ನನಗೆ ಕಿವಿಗೆ ಬಿತ್ತು. ಏನಂದರೆ, ಇವನು ವ್ಯಾಪಾರ ಮಾಡ್ತಾಯಿಲ್ಲ, ಅಂದರೆ ಬಿಸ್ನೆಸ್ ಮಾಡ್ತಾಯಿಲ್ಲ, ಅಲ್ಲಿ ಇಲ್ಲಿ ಅಲ್ಕೊಂಡು ನಿಂತಿದ್ದಾನೆ ಯೂಟ್ಯೂಬ್ ಮಾಡೋಕ್ಕೋಸ್ಕರ ಅಂತ ಸ್ವಲ್ಪ ತುಂಬ ಜನ ಮಾತಾಡಿದ್ದಾರೆ. ಡೈರೆಕ್ಟಾಗೂ ಕೂಡ ಕೆಲವರು ಅಂದಿದ್ದಾರೆ, ಇಂಡೈರೆಕ್ಟಾಗೂ ಕೂಡ ಅಂದಿದ್ದಾರೆ. ಬೇರೆಯವ್ರ ಮುಖಾಂತರನೂ ನನಗೆ ತಿಳಿದಿದೆ. ಅಂಥವ್ರಿಗೆ ಈ ವಿಡಿಯೋ ಮೂಲಕ ನಾನು ಆನ್ಸರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನಪ್ಪ ಅದು ಅಂತಂದರೆ, ನಾನು ಬಿಸ್ನೆಸ್ಸನ್ನು ಯೂಟ್ಯೂಬನ್ನು ಎರಡು ಲಿಂಕ್ ಮಾಡ್ಕೊಳ್ತಾ ಇಲ್ಲ. ಇದಕ್ಕೆ ಏನು ಟೈಮ್ ಕೊಡಬೇಕೋ ಕೊಡ್ತೀನಿ, ಅದಕ್ಕೆ ಏನು ಟೈಮ್ ಕೊಡಬೇಕೋ ಕೊಡ್ತೀನಿ. ನನಗೆ ಬರೀ 10 ನಿಮಿಷ ಸಾಕು ಯಾವುದೋ ಒಂದು ವೀಡಿಯೋ ಮಾಡೋಕ್ಕೆ, ಬಟ್ ಎಡಿಟಿಂಗ್ ಮಾಡೋಕ್ಕೆ ನನಗೆ ಟೈಮ್ ಬೇಕಾಗಿರೋದು. ಓಕೆನಾ, ಎಲ್ಲರೂ ಅದನ್ನು ತಿಳ್ಕೊಳ್ಳಿ. ಏನಾದ್ರು ಕೆಲಸಗಳಿದ್ದಾಗ ಆ ಕಡೆ ರೂಟ್ಗಳಲ್ಲಿ ಹೋದಾಗ ಅಲ್ಲಿ ಹತ್ರ ಇದ್ದು ಯಾವ್ದಾರ ಪ್ಲ್ಯಾನ್ ಇದ್ದರೆ ಹೋಗಿ ನೋಡ್ಕೊಂಡು ವೀಡಿಯೋ ಮಾಡ್ಕೊಂಬರ್ತೀನಿ. ಓಕೆನಾ, ಅದನ್ನು ಬಿಟ್ಟರೆ ಇನ್ಯಾವುದೂ ಇಲ್ಲ. ಸುಮ್ಮನೆ ಇವನು ಬಿಸ್ನೆಸ್ ಮಾಡ್ತಾಯಿಲ್ಲ, ಅಲ್ಲಿ ಇಲ್ಲಿ ಅಲ್ಕೊಂಡು ನಿಂತಿದ್ದಾನೆ. ಆಮೇಲೆ 10 ನಿಮಿಷ ಅಷ್ಟೇ ವೀಡಿಯೋ ಮಾಡೋಕ್ಕಾಗೋದು. 10 ನಿಮಿಷ ವೀಡಿಯೋ ಮಾಡಿದ್ದನ್ನು ಎಡಿಟಿಂಗ್ ಮಾಡೋಕ್ಕೆ ನಂಗೆ ಟೈಮ್ ಬೇಕು. ಅದು ಎಡಿಟಿಂಗ್ ಕೂಡ ನಾನು ರಾತ್ರಿ ಊಟ ಮಾಡಿ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗಿ ಊಟ ಮಾಡಿ 11 ಗಂಟೆಗೆ ಎಡಿಟಿಂಗ್ ಸ್ಟಾರ್ಟ್ ಮಾಡಿದ್ರೆ 12 ಗಂಟೆವರೆಗೂ 1 ಗಂಟೆವರೆಗೂ ಎಡಿಟಿಂಗ್ ಮಾಡ್ತೀನಿ ನಾನು. ನನಗೆ ಎಡಿಟಿಂಗ್ ಟೈಮ್ ಸಿಗುತ್ತೆ ಹೊರತು ವೀಡಿಯೋ ಮಾಡಲಿಕ್ಕಲ್ಲ. ಸುಮ್ಮನೆ ಏನೋ ಒಂದು ಹೇಳೋದು ತಪ್ಪಾಗುತ್ತೆ. ದಯವಿಟ್ಟು ಅಂಥವ್ರು ನೋಡಿಕೊಂಡು ಯೋಚನೆ ಮಾಡಿ ಮಾತಾಡಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಆಮೇಲೆ ಸುಮ್ಮನೆ ಏನೋ ಬಂದು ವೀಡಿಯೋ ಹೋಗ್ಬಾರ್ದು ಅಂದ್ಬಿಟ್ಟು ನಿಮ್ಗೆ ಇಲ್ಲೊಂದು ಮೆಸೇಜ್ ಕೊಡೋಣ ಅಂತ ಬಂದಿದ್ದೀನಿ. ಏನು ಮೆಸೇಜಪ್ಪ ಅಂದರೆ, ಎಲ್ಲರ ಮನೇಲೂ ವಾಟ್ರ್ ಫಿಲ್ಟ್ರ್ ಇರುತ್ತೆ, ಕೆಲವ್ರ ಮನೇಲಿ ಕ್ಯಾನ್ ಇರುತ್ತೆ, 5 ಲೀಟ್ರ್ can ನಲ್ಲಿ ಇದ್ದೇ ಇರುತ್ತೆ. ಯಾವ ನಲ್ಲಿ ಅಂತ ಹೇಳಿದ್ರೆ ಇಲ್ಲಿದೆ ನೋಡಿ, ಈ ಥರ ನಲ್ಲಿ ಇದ್ದೇ ಇರುತ್ತೆ ಪ್ರತಿ ಮನೇಲೂ. ಆಲ್ಮೋಸ್ಟ್ ಒಂದು ಕ್ಯಾನಲ್ಲಾರು ಇರುತ್ತೆ, ಇಲ್ಲ ವಾಟರ್ ಫಿಲ್ಟ್ರಲ್ಲಾರು ಇರುತ್ತೆ. ಕೆಲವು ಈ ಮಾಡಲ್ ನಲ್ಲಿಗಳಲ್ಲಿ ಈ ಮಾಡಲ್ ಒಂದು ಬರುತ್ತೆ, ಇನ್ನೊಂದು ಮಾಡಲ್ ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ, ಈ ಮಾಡಲ್ ಒಂದಿರುತ್ತೆ, ಈ ಮಾಡಲ್ ಒಂದಿರುತ್ತೆ, ನೋಡ್ಕೊಳ್ಳಿ. ಎರಡು ಮಾಡಲ್ ಇರುತ್ತೆ, ಎರಡು ಮಾಡಲು ಒಂದೇ ಮೆಥಡು ನೋಡಿ. ಏನಕ್ಕೆ ಅಂದರೆ ಇದನ್ನು ಹೇಳ್ತಾ ಇದ್ದೀನಿ ನಾನು ಅಂದರೆ, ಇದು 90% ಯಾರೂ ಅಬ್ಸರ್ವ್ ಮಾಡಲ್ಲ ಇದನ್ನು. ಅಂದರೆ ನೀವು ಫಿಲ್ಟ್ರ್ ನೀರು ಅಲ್ವಾ, ಇದರೊಳಗಡೆ ಗಲೀಜು ಹೋಗಿ ಕುತ್ಕೊಳ್ಳುತ್ತೆ. ಈ ನೀರನ್ನು ನೀವು ಆನ್ ಮಾಡ್ಕೊಂಡಾಗ ಇದ್ರೊಳಗಡೆ ಗಲೀಜಿರುತ್ತೆ, ಕೂದಲುಗಳಿರುತ್ತೆ. ನನ್ನ ಅನುಭವದಲ್ಲಿ ಸಿಕ್ಕಿದೆ ಅಥವಾ ಎಷ್ಟೊಂದು ಹಳೇದ್ರಲ್ಲೂ ನಾವು ಬಿಚ್ಚಿ ಚೆಕ್ ಮಾಡಿದಾಗ ಇದೆ ಕೂದಲು, ಮಕ್ಕಳು ಕುಡಿತಾ ಇರ್ತಾರೆ ಮನೆಯಲ್ಲಿ. ದಯವಿಟ್ಟು ನೀರೇನೋ ಚೆನ್ನಾಗಿರುತ್ತೆ, ಬಟ್ ಅದ್ರಲ್ಲಿ ಬರ್ತಾ ಇರೋದು ನೀರು ನೀಟಾಗಿದೆಯಾ, ಜಾಗ ಚೆನ್ನಾಗಿದೆಯಾ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಪ್ರತಿ ಮನೇಲೂ ಇದ್ದೇ ಇರುತ್ತೆ ಈ ಥರ ಟ್ಯಾಪು. ಈ ಥರ ಓಪನ್ ಮಾಡ್ಬೋದು, ಮೇಲ್ಗಡೆ ಒಂದು ಥ್ರೆಡ್ಡಿಂಗ್ ಇರುತ್ತೆ, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಈ ಥ್ರೆಡ್ಡಿಂಗ್ ಇರುತ್ತೆ ನೋಡಿ. ಈ ಥರ ಥ್ರೆಡ್ಡಿಂಗ್ ಇದ್ದಾಗ ನಾನು ಈ ಹೊಸ ಇದರಲ್ಲಿ ತೋರಿಸ್ತಾ ಇದ್ದೀನಿ, ಹಳೇದು ಸ್ವಲ್ಪ ಹಿಂಸೆ ಆಗುತ್ತೆ ನೋಡಲಿಕ್ಕೆ ನಿಮಗೆ. ಇಲ್ಲೆಲ್ಲ ಕಟ್ಕೊಂಡಿರುತ್ತೆ, ಗಲೀಜು ಇರುತ್ತೆ, ಪ್ಲಸ್ಸು ಕೂದಲು ಗೀದಲು ಎಲ್ಲ ಸಿಗಾಕೊಂಡಿರುತ್ತೆ. ಏನು ಹೆಂಗೆ ಹೋಗ್ಬಿಡುತ್ತೆ ಅದು ಅಂದರೆ, ನೀವು ತೊಳಿಬೇಕಾದ್ರೇನೋ ಏನೋ ನೀರು ಹಾಕ್ಬಿಟ್ಟು ನೀವು ಏನಾದರೂ ಸೋಪಿನ ಪೌಡ್ರು ಏನೋ ಹಾಕ್ಬಿಟ್ಟು ಕ್ಲೀನ್ ಮಾಡ್ತೀರಾ, ಬಟ್ ನೀವು ನಲ್ಲಿ ಒಳಗಡೆ ಏನೂ ಹಾಕೋಕ್ಕಾಗಲ್ಲ ಅಲ್ವಾ, ಅದು ಹಂಗೆ ಆನ್ ಮಾಡಿಬಿಡ್ತೀರಾ, ತಿರ್ಗಿ ಇನ್ನೊಂದು 2 ಸಲ ತೊಳಿತೀರಾ, ಬಟ್ ಎಲ್ಲ ಇಲ್ಲೋಗಿ ಸ್ಟೋರೇಜ್ ಆಗಿರುತ್ತೆ. ಇದನ್ನು ಯಾವಾಗಲೂ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಇಷ್ಟೇ ಸ್ನೇಹಿತರೆ, ಸಿಂಪಲ್ ಮ್ಯಾಟ್ರ್ ಇದು. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಕನ್ನಡಿಗರು ಕನ್ನಡಿಗರನ್ನ ಬೆಳೆಸಿ ಅಂತ ಈ ಮೂಲಕ ಕೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಒಳ್ಳೆಯದಾಗಲಿ.